ಅವರು ಮಂತ್ರಿಗಳು ಅದನ್ನು ಮಾಡಬೇಕು ಬ್ರ್ಯಾಂಡ್ ಅಂಬಾಸೆಡ್ರ್ ಅಂತ ಅವರು ಚೇರ್ಮನ್ ಇದ್ದಾಗ ಒಂದು ಚೇರ್ಮನ್ ತೊಗೊಂಡು ಯಾರು ಎನ್ ಮಾಡಿ ತಗೊಂಡಾಗ ಬ್ರ್ಯಾಂಡ್ ಅಂಬಾಸೆಡ್ರನ್ನ ಯಾರನ್ನ ಮಾಡಬೇಕು ಅಂತ ಬೇರೆ ಕಮರ್ಷಿಯಲ್ ಆ್ಯಡ್ಸ್ನಲ್ಲಿ ಮಾಡಿರಬಾರ್ದು ಬೇರೆ ಕಮರ್ಷಿಯಲ್ ಆ್ಯಡ್ಸ್ ಅಂದರೆ ಸೋಪು ಮತ್ತು ನಮ್ಮ ಇರ್ತಕ್ಕಂಥ ನಾವೇನು ತಯಾರು ಮಾಡ್ತೀವಿ ಆ ವಸ್ತುಗಳಲ್ಲಿ ಅವ್ರು ಭಾಗಿಯಾಗಿರ್ಬಾರ್ದು ಅಂಥವ್ರು ಮಾತ್ರ ನಾವು ಕಾಂಟ್ರಾಕ್ಟಲ್ಲಿ ತೊಗೋಬೋದು ಅದರಲ್ಲಿ ಪ್ರಯತ್ನ ಮಾಡಿದಂಥದರಲ್ಲಿ ಯಾರೇ ರೀತಿ ಅವರು ಮಾಹಿತಿ ತೊಗೊಂಡ್ರೆ ಆ ಮಾಹಿತಿ ಪಡೆದಂಥದ್ರಲ್ಲಿ ಈಗ ಸುಟಿಕಾ ಅವರು ಮಾಡಿಬಿಟ್ಟಿದ್ರು ಕರ್ನಾಟಕದವರು ಒಂದು ಸುಟ್ಕಾ ಮತ್ತು ಅವರು ಸುಮಾರು ಎಂಟೂವರೆಗೂ ಒಂಬತ್ತು ಕೋಟಿ ರೂಪಾಯಿ ಅವರು ಒಂದು ಕಮರ್ಷಿಯಲ್ ಅಡಿಗೆ ಇದೆ ಅದೇ ರೀತಿಯಾಗಿ ದೀಪಿಕಾ ಪಡ್ಕೊಂಡು ಇವರ ಹಾಗೆ ಪ್ರೇಮ ವಿಲ್ಲಿಸು ಮತ್ತೊಂದು ಏನೇನೋ ಮಾಡಿದರು ಅಷ್ಟು ಮಂದಿ ನಾವು ಪೂಜೆ ಹೆಗಡೆಯವರು ಮಾಡಿಬಿಟ್ಟಿದ್ದಾರೆ ಸೊ ನಮಗೆ ನ್ಯಾಷನಲ್ ಫೇಸ್ ಇಡೀ ಪ್ಯಾನ್ ಇಂಡಿಯಾ ಅಂತ ಇಡೀ ದೇಶದಲ್ಲಿ ಗುರುತಿಸುವಂಥ ಮುಖ ಮತ್ತು ಇಂಟರ್ನ್ಯಾಷನಲ್ಲಿ ಗುರುತಿಸುವಂಥ ಮುಖಗಳ ಬಗ್ಗೆ ಅದಕ್ಕೆ ಮಂತ್ರಿ ಏನು ನಿರ್ಧಾರ ಮಾಡಿದರು ಅಂದರೆ ಎಲ್ಲ ಮಾಡಿದ ಮೇಲೆ ಬಹುಬಲಿ ಚಿತ್ರದಲ್ಲಿ ಹೀಗೆ ಫಿಲ್ಮ್ ಭಾಳ ಹಿಟ್ಟಾಗಿತ್ತು ಇಂಟರ್ನ್ಯಾಷ್ನಲಿ ಕೂಡ ಹಿಟ್ ಆಗಿತ್ತು ಏನು ಹಾಗಾಗಿ ಫ್ಯಾನ್ ಫಾಲೋಯಿಂಗನ್ನು ನೋಡ್ತೀವಿ ಫ್ಯಾನ್ ಫಾಲೋಯಿಂಗ್ನಲ್ಲಿ ಇವತ್ತು ಕೇರ ಆದಮೇಲೆ ತಗ್ಗಿ ಅವ್ರದೇ ಹೆಚ್ಚಿರುತ್ತೆ ಫ್ಯಾನ್ ಫಾಲೋಯಿಂಗ್ನಲ್ಲಿ ಅತಿ ಹೆಚ್ಚು ಪಶ್ವಿಕ ಬಂಧನ ಇದಕ್ಕಿಂತ ಹೆಚ್ಚಿದ್ದು ಇಲ್ಲ ಅಂತ ಹೇಳ್ತಾರೆ ಬಟ್ ನಮ್ಗೆ ಅವೈಲಬಿಲಿಟಿ ಆಗಿದೆ ಕರ್ನಾಟಕದಲ್ಲಿ ನಾವು ಕೇವಲ ಕರ್ನಾಟಕಕ್ಕೆ ಮಾರ್ಕೆಟಿಂಗ್ ಮಾಡ್ತೀವಿ ಕರ್ನಾಟಕದ ಫೇಸನ್ನು ತೋರಿಸುವಂಥ ಪ್ರಯತ್ನ ಈಗಾಗಲೇ ಕರ್ನಾಟಕದ ಫೇಸ್ ಇದೆ ಶೋಪ್ಸ್ ಈಗಾಗಲೇ ನಾವು ನೀವು ನೋಡ್ತೀವಿ ಅಡ್ವರ್ಟೈಸ್ಮೆಂಟ್ಸ್ ಏನು ನೋಡ್ತೀವಿ ಕರ್ನಾಟಕದ ಫೇಸ್ ಇಲ್ಲ ಅಂತ ನಾವು ಬೇರೆ ಕಡೆ ಉಪಯೋಗ ಮಾಡಿದ್ದೀವಿ ಇಡೀ ಮತ್ತು ತ್ರೂನೂ ಉಪಯೋಗ ಬೇರೆ ಬೇರೆ ಕಡೆ ಕೂಡ ಮಾಡಿದ್ದೀವಿ ಆದರೆ ಇಂಟರ್ನ್ಯಾಷನಲಿ ನಾವು ಇದನ್ನು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಈ ಯಾರ ಈ ಬ ಇವ್ರನ್ನೇನಪ್ಪ ಅಂದರೆ ಯಾರೋ ಈ ನಮ್ಮ ತಮೋಟನ ಮಾಡಿಯೋರನ್ನ ನಮ್ಮನ್ನು ಮಾಡಿಯೋರನ್ನು ತಗೋಬೇಕು ಅನ್ನೋದಕ್ಕೆ ನಿರ್ಧಾರ ಮಾ ಆದಂಥದ್ದನ್ನು ನಾವು ಅದನ್ನು ಒಪ್ಪಿಗೆ ನೀಡಿದ್ದು ಒಂದು ಕಮಿಟಿ ಇದೆ ಆ ಕಮಿಟಿಯವರು ಎಲ್ಲ ಪ್ಯಾರಾಮೀಟರ್ಸನ್ನು ನೋಡಿ ಆ ರೀತಿಯಾಗಿ ನೋಡಿಕೊಂಡು ಅದನ್ನು ಮಾರ್ಕೆಟಿಂಗ್ ಮಾರ್ಕೆಟಿಂಗಿಗೆ ಅನುಕೂಲ ಆಗುತ್ತೆ ಅನ್ನೋಂಥದ್ದು ಬ ನಾನು ಒಪ್ತೇನೆ ಇದು ಒಂದೇ ಅಲ್ಲ ಮಾರ್ಕೆಟಿಂಗ್ ಮಾಡೋದಕ್ಕೆ ಇದು ಒಂದೇ ಅಲ್ಲ ಮಾರ್ಕೆಟಿಂಗಿಗೆ ಇವತ್ತು ಇನ್ಫುಡೆನ್ಷಿಯಲ್ ಮಾರ್ಕೆಟಿಂಗ್ ಅಂತ ಇದೆ ಅದರ ಸಾದಾ ವ್ಯಕ್ತಿಗಳಿರ್ತಾರೆ ನೀವು ಸೋಪನ್ನು ಬಳಕೆ ಮಾಡ್ತೀವಿ ನಿಮ್ಮ ನಿಮ್ಮ ಮಾಹಿತಿ ಅಥವಾ ನಿಮ್ಮ ಅಭಿಪ್ರಾಯಗಳನ್ನು ಕೇಳಿ ಅದನ್ನು ಕೂಡ ನಾವು ಅದನ್ನು ಬಿಂಬಿಸ್ತಕ್ಕಂಥದ್ದು ಆರ್ಡ್ನರಿ ಮನುಷ್ಯನ ಕನೆಕ್ಟ್ ಮಾಡ್ತಕ್ಕಂಥ ಇದು ಕೂಡ ಒಂದು ಇನ್ಫ್ಲುಯೆನ್ಸಿಂಗ್ ಮಾರ್ಕೆಟಿಂಗ್ ಅಂತಿದೆ ಇನ್ಫ್ಲೂಯೆನ್ಸಿಂಗ್ ಮಾರ್ಕೆಟ್ನಲ್ಲಿ ನಾವು ಸ್ಥಳೀಯರನ್ನ ಜಾಸ್ತಿ ಉಪಯೋಗ ಮಾಡ್ತೀವಿ ಇಲ್ಲ ಅಂತಲ್ಲ ಇನ್ನು ಮುಂದೆ ಅದನ್ನು ಡಿಸಿಷನ್ ಕೊಡ್ತೀವಿ ಇನ್ಫ್ಲುಯೆನ್ಸಿಂಗ್ ಮಾರ್ಕೆಟಿಂಗ್ನಲ್ಲಿ ಸ್ಥಳೀಯರನ್ನ ನಾವು ಕರ್ನಾಟಕದಲ್ಲಿ ಕರ್ನಾಟಕದವ್ರನ್ನ ತಮಿಳ್ನಾಡು ಅಂದರೆ ತಮಿಳುನಾಡು ಮಲಯಾಳಿ ಅಂದ್ರೂ ಮಲಯಾಳಿ ಅವ್ರನ್ನ ಹೀಗೆ ಎಲ್ಲೆಲ್ಲಿ ನಾವು ಸೋಪು ನಾವು ಮಾರ್ಕೆಟಿಂಗ್ ಮಾಡಿ ಒರಿಸ್ಸಾದಲ್ಲಿ ಮಹಾರಾಷ್ಟ್ರದಲ್ಲಿ ಏನು ನಾವು ಮಾರ್ಕೆಟಿಂಗ್ ಇದೆ ಆ ಪ್ರದೇಶಗಳಲ್ಲಿ ಅಲ್ಲೆಲ್ಲಿ ಆ ವಿಭಾಗೀಯವಾಗಿ ಂಥ ಫೇಸಸ್ ಅನ್ನು ಕೂಡ ಮಾರ್ಕೆಟಿಂಗ್ ಮಾಡುವಂಥ ದೃಷ್ಟಿಕೋನ ಹೇಳ್ತೀನಿ ಇದು ಯಾರಿಗೂ ಮನಸ್ಸಿಗೆ ತೊಂದರೆ ನಾನು ಹೇಳ್ತೀನಿ ಯಾರೇ ಇದ್ರ ಬಗ್ಗೆ ಟೀಕೆ ಮಾಡಿದ್ರು ಕೂಡ ನಾನೀಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಅಡ್ವರ್ಟೈಸ್ಮೆಂಟ್ನಲ್ಲಿ ಯಾರ್ಯಾರು ಮುಖ ಬಂದಿತ್ತು ಅನ್ನೋದನ್ನು ಕೂಡ ಮಾಹಿತಿ ತರಿಸ್ತಾ ಇದ್ದೀನಿ ಸದ್ಯದರಲ್ಲೇ ಅದನ್ನು ಇವತ್ತು ಹೇಳೋದು ಬೇಡ ಅವ್ರು ಯಾರ್ಯಾರು ಫೇಸಸ್ ಅನ್ನೋದು ನಿಮಗೆ ನಾನು ತೋರಿಸ್ತೀನಿ ಅವಾಗ ನೀವು ಅದನ್ನು ಸಮರ್ಥನೆ ಮಾಡ್ತಿರೋ ಅಥವಾ ಮಾಡಿದ್ದು ಸರಿ ಇದೆ ಅನ್ನೋದನ್ನು ನಿಮ್ಮ ಅಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಬಿಡ್ತೀನಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇವರು ನೋಡಿರಿ ನಾವು ಇವತ್ತು ಇವತ್ತು ಇವರೆಷ್ಟು ಐ ಟಿ ಸಿ ಅವ್ರು ಎಷ್ಟು ಖರ್ಚು ಅಂತೀರಿ ಒಂದು ಬ್ರ್ಯಾಂಡ್ ಅಂಬಾಸೆಡ್ರಿಗೆ ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ಕೊಡ್ತಾರೋ ಇವತ್ತು ಶಾರುಖ್ ಖಾನ್ ಲೈಫ್ ಬಾಯಿಗೆ ಮಾಡ್ತಾರೆ ಶಾರುಖ್ ಖಾನ್ ಲೈಫ್ ಬಾಯಿಗೆ ಮಾಡ್ತಾರೆ ಎಷ್ಟು ತೋತಾರೆ ಅವರು ಹದಿನೈದು ಕೋಟಿಯಿಂದ ಇಪ್ಪತ್ತು ಕೋಟಿ ತೋತಾರೆ ಶಾರುಖ್ ಖಾನ್ ದಿಸ್ ಈಸ್ ಅ ಬಿಸ್ನೆಸ್ ಇದು ಬಿಸ್ನೆಸ್ ಇದು ಇದು ಎಲ್ಲಾದರೂ ನಾವು ಒಂದು ಸೀಮಿತವಾಗಿ ಮಾಡುವಂಥದ್ದಲ್ಲ ಇದು ವಿಶ್ವವ್ಯಾಪಕವಾಗಿ ಇರ್ತಕ್ಕಂಥದ್ದಕ್ಕೆ ನಾವು ಮೆಸೇಜನ್ನು ಕೊಡಬೇಕಾದ್ರೆ ನಾವು ಬೇರೆ ಬೇರೆಯವ್ರನ್ನ ಈಗ ನಾವು ಸಪೋಸ್ ನಾಳೆ ಸೌದಿಯವರು ಸೌದಿಯವರು ಏನು ನಮ್ಮ ಮಾಡಲನ್ನು ಇಲ್ಲಿ ತೊಗೊಂಡು ನೀವು ಮಾಡಿದರೆ ಸೇಲ್ಸ್ ಹೆಚ್ಚಾಗುತ್ತೆ ಅಂತ ಅಭಿಪ್ರಾಯ ಬಂದರೆ ನಾವು ಅಲ್ಲಿ ಜನರ ಮುಖಾಂತರಗೊಂಡೆ ಅಲ್ಲಿ ನಾವು ಅಡ್ವರ್ಟೈಸ್ಮೆಂಟಿಗೆ ಹೋಗೋ ಮುಖಾಂತರ ಸೊ ದಿಸ್ ಇಸ್ ಬಿಸ್ನೆಸ್ ನಾವು ಬಿಸ್ನೆಸ್ನಲ್ಲಿ ರಾಜಕಾರಣ ಮಾಡುವಂಥದ್ದಲ್ಲ ಮೈಸೂರು ಸ್ಯಾಂಡಲ್ ನಾವು ಹೆಚ್ಚು ಮಾರಾಟ ಮಾಡಿ ಇಲ್ಲಿ ಉದ್ಯೋಗ ಹೆಚ್ಚು ಜನಕ್ಕೆ ನಾವು ಕರ್ನಾಟಕದಲ್ಲಿ ಕೊಡ್ತೀವಿ ಸೃಷ್ಟಿ ಮಾಡಿ ಅಂತ ನಾವು ಹೆಮ್ಮೆ ಪಡಬೇಕದ